ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಪ್ರೀತಿಯ ಪುಟಾಣಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಕ್ಕಳೇ, ನಾವೇನು ಮಾಡೋಣ, ಇಂದು 1ನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ 7ನೇ ಪಾಠವನ್ನು ನಾವು ಇಂದು ಅಭ್ಯಾಸವನ್ನು ಮಾಡೋಣ ಮಕ್ಕಳೇ. ಹೌದಾ? ಅದಕ್ಕಿಂತ ಮುಂಚೆ ನಾವು 7ನೇ ಪಾಠವನ್ನು ನೋಡೋಕ್ಕಿಂತ ಮುಂಚೆ ಕೆಲವೊಂದು ಪದಗಳನ್ನು ಅರ್ಥವನ್ನು ಹೇಳ್ತೀನಿ. ಅದಾದಮೇಲೆ ಕೆಲವೊಂದು ಚಿತ್ರಗಳನ್ನು ತೋರಿಸ್ತೀನಿ. ನೀವು ಆ ಚಿತ್ರದ ಹೆಸರೇನು ಅಂತ ಹೇಳಬೇಕು. ರೆಡಿ ಇದ್ದೀರಲ್ವಾ ಎಲ್ಲರೂ? ಓಕೆನಾ? ಪಾಠ ಸ್ಟಾರ್ಟ್ ಮಾಡೋಣವಾ ಮಕ್ಕಳೇ? ಬನ್ನಿ. ಸರಿ, ಇದು ಮೊದಲನೇ ಚಿತ್ರ ಮಗು. ಯಾವ ಚಿತ್ರ ಅಂತ ಹೇಳ್ತೀರಾ? ಒಬ್ಬೊಬ್ಬರಾಗಿ ಯಾರಾದರೂ ಕೈ ಮೇಲ್ ಮಾಡಿ ನೋಡೋಣ. ಸರಿ, ಗುಡ್. ಇದು ಯಾವುದು ಚಿತ್ರ? ಮಂಗ ಅಥವಾ ಕೋತಿ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಮಂಕಿ. ಹೌದಾ? ಮಂಕಿ. ನೋಡಿ ಮಕ್ಕಳೇ, ಎರಡನೇ ಚಿತ್ರವನ್ನ. ಇದು ಅಳಿಲು. ಹೌದಾ? ಅಳಿಲು ಥರನೇ ಇದೆ ಅಲ್ವಾ? ಇದು ಅಳಿಲು. ಮೂರನೇ ಚಿತ್ರವನ್ನ ನೋಡಿ. ಇದು ಯಾವುದು ಚಿತ್ರ ಮಕ್ಕಳೇ? ಮರ. ಯಾವುದು? ಮರ. ಆಲದ ಮರ. ನೋಡಿ, ನಾಲ್ಕನೇ ಚಿತ್ರದಲ್ಲಿ ಇಲ್ಲಿ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಗಿಡಕ್ಕೆ, ಒಂದು ಮರಕ್ಕೆ ಏನ್ ಮಾಡಿದ್ದಾರೆ? ಹಗ್ಗವನ್ನ ಕಟ್ಟಿ ಜೋಕಾಲಿಯನ್ನ ಆಡುತ್ತಿರುವಂತಹ ಒಂದು ದೃಶ್ಯ, ಉಯ್ಯಾಲೆ ಆಡುತ್ತಿರುವಂತಹ ಒಂದು ದೃಶ್ಯ. ಹೌದಾ? ಬನ್ನಿ ಮಕ್ಕಳೇ, ಪಾಠವನ್ನ ಪ್ರಾರಂಭಿಸೋಣ. ಪಾಠ 7, ಪಾಠ ಪೂರ್ವ ಚಟುವಟಿಕೆ. ಚಿತ್ರಗಳನ್ನು ತೋರಿಸಿ ಪಕ್ಕದಲ್ಲಿರುವ ಪ್ರಶ್ನೆಗಳನ್ನು ಕೇಳಿ ಮಕ್ಕಳಿಂದ ಉತ್ತರ ಪಡೆಯಿರಿ. ಓಕೆ ಮಕ್ಕಳೇ, ಇಲ್ಲಿ ನೋಡಿ, ನಾನು ಮೊದಲೇ ಹೇಳಿದ್ನಲ್ವಾ, ಕೆಲವೊಂದು ಚಿತ್ರಗಳನ್ನು ತೋರಿಸಿದ್ನಲ್ವಾ? ಹೌದಾ? ಸರಿ, ಮೊದಲೇ ಈ ಪ್ರಾಣಿಯ ಹೆಸರೇನು? ಮಂಗ, ಕೋತಿ ಅಥವಾ ಮಂಕಿ. ಎರಡನೇ ಚಿತ್ರ ನೋಡಿ, ಈ ಪ್ರಾಣಿಯ ಹೆಸರೇನು? ಅಳಿಲು. ಮೂರನೇ ಚಿತ್ರ, ಈ ಚಿತ್ರದಲ್ಲಿರುವುದೇನು? ಮರ. ಈ ಚಿತ್ರದಲ್ಲಿರುವುದು ಏನು ಅಂತ ನಾಲ್ಕನೇ ಚಿತ್ರವನ್ನು ತೋರಿಸಿದ್ದಾರೆ. ಅಂದರೆ ಅದರ ಅರ್ಥ ಏನು ಮಕ್ಕಳೇ? ಇಲ್ಲಿ ಆ ಚಿತ್ರದಲ್ಲಿ ಇರುವುದು ಮಕ್ಕಳು ಜೋಕಾಲಿಯನ್ನು ಆಡುತ್ತಿರುವಂಥ ಒಂದು ದೃಶ್ಯ. ಬನ್ನಿ ಪಾಠವನ್ನು ಸ್ಟಾರ್ಟ್ ಮಾಡೋಣವಾ? ಪಾಠ 7, ಕೋತಿ ಮತ್ತು ಅಳಿಲು. ಗದ್ಯ ಸಮಿತಿ ರಚನೆ. ಪಾಠವನ್ನು ಓದಿ ಹೇಳಿ ಮಕ್ಕಳಿಂದ ಹೇಳಿಸಿ. ಮಕ್ಕಳೇ, ನಾನು ಮೊದಲು ಪಾಠವನ್ನು ಓದ್ತೀನಿ, ಕೇಳಿ ಎಲ್ಲರೂ. ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು. ಅದು ನೆಲದವರೆಗೆ ನೇತಾಡುತ್ತಿತ್ತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು.
ಅದು ಕೋತಿಯ ಬಾಲ ನೋಡಿತು. ಈ ಜೋಕಾಲಿ ಎಷ್ಟು ಚಂದ ಎಂದು ಯೋಚಿಸಿತು. ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ಕೋತಿಗೆ ಕಚಗುಳಿ ಆಯಿತು. ಅದು ಕೆಳಗೆ ನೋಡಿತು ಮತ್ತು ನಗುತ್ತಾ ಹೇಳಿತು, ತಂಗಿ, ಏನು ಮಾಡುತ್ತಿರುವೆ? ನನಗೆ ಕಚಗುಳಿ ಆಗುತ್ತಿದೆ. ಆಗ ಅಳಿಲಿಗೆ ಗಾಬರಿ ಆಯಿತು. ಮಂಗಣ್ಣ, ಇದು ನಿನ್ನ ಬಾಲವೇ? ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ, ನನ್ನನ್ನು ಕ್ಷಮಿಸು ಎಂದು ಹೇಳಿತು. ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಕೇಳಿದ ಪದಗಳನ್ನು ನೋಡೋಣ. ಕೋತಿ, ಮರ, ಮೇಲೆ, ಕುಳಿತಿತ್ತು, ಬಾಲ, ಉದ್ದ, ಅದು, ನೆಲ, ನೇತಾಡು, ಅಳಿಲು, ಕುಣಿದಾಡು, ಅಲ್ಲಿಗೆ, ಬಂದಿತು, ನೋಡಿತು, ಜೋಕಾಲಿ, ಎಷ್ಟು, ಚಂದ, ಯೋಚಿಸು, ಜೀಕು, ಕಚಗುಳಿ, ಆಯಿತು, ಕೆಳಗೆ, ನಗುವು, ತಂಗಿ, ಏನು, ಮಾಡು, ಗಾಬರಿ, ಮಂಗಣ್ಣ, ಇದು ತಿಳಿ, ಕ್ಷಮಿಸು, ಆಗ ಬಿಟ್ಟಿತು. ಪದಗಳ ಅರ್ಥವನ್ನು ನೋಡೋಣ. ಗಾಬರಿ ಅಂದ್ರೇನು? ಹೆದರಿಕೆ, ಹೆದರುವುದು, ಅಂಜುವುದು. ಕ್ಷಮಿಸು ಅಂದ್ರೆ ಅಪರಾಧವನ್ನು ಮನ್ನಿಸು. ಏನಾದರೂ ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ಅವಾಗ ಸಾರಿ ಅಂತ ಪದವನ್ನು ಕೇಳ್ತಾರೆ ಗೊತ್ತಾ? ಹಾಂ, ಅದಕ್ಕೆ ಕನ್ನಡದಲ್ಲಿ ಏನಂತಾರ? ಪರ್ಯಾಯ ಪದ ಕ್ಷಮಿಸು ಅಂತ. ಪಾಠ 7, ಕೋತಿ ಮತ್ತು ಅಳಿಲು. ಬನ್ನಿ ಮಕ್ಕಳೇ, ಪಾಠವನ್ನು ನೋಡೋಣ. ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು. ನೋಡಿ, ಒಂದು ಕೋತಿ ಮರದ ಮೇಲೆ ಕುಳಿತಿತ್ತು ಅಂದ್ರೆ ಒಂದು ಮಂಗ ಏನು ಮಾಡಿತ್ತು? ಒಂದು ಮರದ ಮೇಲೆ ಕುಳಿತಿರುವಂತಹ ಸಂದರ್ಭದಲ್ಲಿ ಕೋತಿಯ ಬಾಲ ತುಂಬ ಉದ್ದವಿತ್ತು. ನೋಡಿ, ಆ ಮಂಗಕ್ಕೆ ಅಥವಾ ಆ ಕೋತಿಗೇನಿತ್ತು? ಬಾಲ ಇತ್ತು, ಹೌದಾ? ಕೋತಿಯನ್ನು ನಾವು ಐಡೆಂಟಿಫೈ ಮಾಡ್ಬೇಕಂದ್ರೆ ಅಥವಾ ನಾವು ಅದನ್ನು ಗುರುತಿಸ್ಬೇಕಂದ್ರೆ ಹೆಂಗೆ? ಅದರ ಬಾಲದಿಂದ ನಾವೇನು ಮಾಡ್ತೀವಿ? ಕೋತಿ ಅಂತ ಕರಿತೀವಿ, ಹೌದಾ? ಆ ಬಾಲದಿಂದ ನಾವು ಏನು ಮಾಡಿದ್ವಿ? ಕೋತಿ ಅಂತ ಕರೆದಿರುವಂತಹ ಬಾಲಕೆಯ ಅದು ಬಾಲ ಏನಾಯಿತು? ತುಂಬ ಉದ್ದವಿತ್ತು. ಅದು ನೆಲದವರೆಗೆ ನೇತಾಡುತ್ತಿತ್ತು. ನೋಡಿ, ಆ ಕೋತಿಗಿರ್ತಕ್ಕಂತಹ ಬಾಲ ಎಷ್ಟಿತ್ತು? ತುಂಬ ಉದ್ದವಾಗಿ ಇದ್ದಿದ್ದರಿಂದ ಅದೇನಾಗಿತ್ತು? ಮರದ ಮೇಲೆ ಕುಳಿತಿದ್ದರಿಂದ ಅದು ನೆಲಕ್ಕೆ ನೇತಾಡತಿತ್ತು ಅಥವಾ ಜೋತಾಡತಿತ್ತು. ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತ್ತು. ಆಗ ಅದೇ ಸಂದರ್ಭದಲ್ಲಿ ಬಾಲವನ್ನು ಜೋತು ಬಿಟ್ಟುಕೊಂಡು ಕುಳಿತಿರುವಂತಹ ಗಿಡದಲ್ಲಿ ಅಥವಾ ಮರದಲ್ಲಿ ಕುಳಿತಿರುವಂತಹ ಮಂಗನ ಹತ್ತಿರ ಅಥವಾ ಕೋತಿಯ ಹತ್ತಿರ ಏನು ಮಾಡ್ತು? ಅಲ್ಲಾಡುತ್ತಾ ಅಥವಾ ಕುಣಿದಾಡುತ್ತಾ ಏನು ಮಾಡ್ತು? ಅಳಿಲು ಅಲ್ಲಿಗೆ ಬಂತು. ಅದು ಕೋತಿಯ ಬಾಲ ನೋಡಿತು. ನೋಡಿ, ಅವಾಗ ಅಳಿಲು ಏನು ಮಾಡ್ತು? ಉದ್ದವಾಗಿರುವಂತಹ ಕೋತಿಯ ಬಾಲ ಏನು ನೆಲಕ್ಕೇನು ಬಡಿಯತ್ತಿತ್ತಲ್ಲ, ಆ ಕೋತಿಯ ಬಾಲವನ್ನು ಅಳಿಲು ನೋಡಿತು. ಈ ಜೋಕಾಲಿ ಎಷ್ಟು ಚಂದ ಎಂದು ಯೋಚಿಸಿತು. ಆಗ ಅಳಿಲಿಗೆ ಏನು ಅನಿಸ್ಪ ಅಂದ್ರೆ, ಓ ಜೋಕಾಲಿ ಐತಿ ಇಲ್ಲಿ, ಯಾರೋ ಜೋಕಾಲಿ ಕಟ್ಟಿದಾರ, ಈ ಜೋಕಾಲಿ ಎಷ್ಟು ಚಂದ ಅಂತೇಳಿ ಅಳಿಲಿಗೆ ಏನಾಯ್ತು ಅನಿಸ್ತು. ಕೋತಿಯ ಬಾಲ ಹಿಡಿದು ಅಳಿಲು ಜೀಕತೊಡಗಿತು. ನೋಡಿ, ಕೋತಿಯ ಬಾಲವನ್ನು ಹಿಡ್ಕೊಂಡು ಏನು ಮಾಡಿತ್ತು ಅಳಿಲು?
ಆಗ ಕೋತಿಯ ಬಾಲವನ್ನು ಹಿಡ್ಕೊಂಡು ಏನು ಮಾಡ್ತು ಅಳಿಲು? ಜೀಕತೊಡಗಿತು. ಅಂದ್ರೆ ಜೋಕಾಲಿಯನ್ನು ಆಡಲಿಕ್ಕೆ ಪ್ರಾರಂಭವನ್ನು ಮಾಡಿತು. ಅಂದ್ರೆ ಉದ್ದವಾಗಿರುವಂತಹ ಕೋತಿಯ ಬಾಲವನ್ನು ಹಿಡ್ಕೊಂಡು ಇಲ್ಲಿ ಯಾರೋ ಜೋಕಾಲಿ ಕಟ್ಟಿದಾನ ಅಂತ ಅಂದ್ಕೊಂಡು ಅಳಿಲು ಏನು ಮಾಡ್ತಾಯಿತ್ತು? ಜೀಕ್ಲಿಕ್ಕೆ ಅಥವಾ ಜೋಕಾಲಿ ಆಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಕೋತಿಗೆ ಕಚ್ಚಗುಳಿ ಆಯಿತು ನೋಡಿ. ಒಂಥರ ಕಚ್ಚಗುಳಿ ಆದಂಗೆ ಕಚ್ಚಗುಳಿ ಆದಂಗೆ ಕೋತಿಗೆ ಏನಾಯ್ತು? ಮರದ ಮೇಲೆ ಕುಳಿತಿರುವಂತಹ ಕೋತಿಗೆ ಕಚ್ಚಗುಳಿ ಕಚ್ಚಗುಳಿ ಆದಂಗೆ ಆಯ್ತು. ಯಾಕೆ ಆಯ್ತಪ್ಪ ಅಂತಂದ್ರೆ ಕೆಳಗಡೆ ಏನು ಮಾಡ್ತಾಯಿತ್ತು ಅಳಿಲು? ಕೋತಿಯ ಬಾಲವನ್ನು ಹಿಡ್ಕೊಂಡು ಜೀಕ್ಲಿಕ್ಕೆ ಪ್ರಾರಂಭ ಮಾಡಿತು. ಅದು ಕೆಳಗೆ ನೋಡಿತು. ಅವಾಗ ಹಿಂಗೆ ಆಗತೈತಪ್ಪ ನಂಗೆ, ಹಿಂಗೆ ಆಗತೈತಪ್ಪ ನನಗೆ ಅಂತ ಹೇಳಿ ಏನು ಮಾಡಿತು? ಹಳೆ ಕೋತಿದ್ದಿದ್ದು ಕೆಳಗಡೆ ತಲೆ ತಗ್ಗಿಸಿ ನೋಡಿತು ಮತ್ತು ನಗುತ್ತಾ ಹೇಳಿತು. ಅವಾಗ ಕೆಳಗೆ ನೋಡಿ ಅದು ಅವಾಗ ಅಳಿಲು ಏನು ಮಾಡ್ತಾಯಿತ್ತು? ಕೋತಿಯ ಬಾಲವನ್ನು ಹಿಡ್ಕೊಂಡು ಜಿಕ್ಕದನ್ನು ಜಿಕ್ತಾ ಇತ್ತಲ್ಲ, ಅದನ್ನು ನೋಡಿರುವಂತಹ ಕೋತಿಗೆ ನಗು ಬಂದು ಏನು ಮಾಡ್ತು? ನಗುತ್ತಾ ಹೇಳ್ತತಿ, ತಂಗಿ ಏನು ಮಾಡುತ್ತಿರುವೆ, ನನಗೆ ಕಚ್ಚಗುಳಿ ಆಗುತ್ತಿದೆ. ಅವಾಗ ನಗುತ್ತಾ ಏನು ಮಾಡ್ತತಿ ಕೋತಿ ಅಳಿಲ್ಗೆ ಹೇಳ್ತತಿ, ತಂಗಿ ನೀ ಏನು ಮಾಡಾಕತ್ತಿ, ನನಗೆ ಒಂಥರ ಕಚ್ಚಗುಳಿ ಕಚ್ಚಗುಳಿ ಆದಂಗೆ ಆಗತೈತಿ, ನೀ ಮಾಡೋದ್ರಿಂದ ನಂಗೆ ನಗು ಬರ್ತೈತಿ, ಮೈಯೆಲ್ಲ ರೋಮಾಂಚನ ಆದಂಗೆ ಆಗ್ತಾ ಇದೆ ಅಂತ ಕೋತಿ ಹೇಳಿತು. ಆಗ ಅಳಿಲಿಗೆ ಗಾಬರಿ ಆಯಿತು. ಆಗ ಒಮ್ಮಿಂದೊಮ್ಮೆಲೆ ಧ್ವನಿ ಬರಾನ ಏನಾಗ್ಬಿಡ್ತು? ಅಳಿಲು ತುಂಬ ಅಂಜಿಬಿಡ್ತು, ಗಾಬರಿಗೊಂಡು ಬಿಡ್ತು. ಅಯ್ಯೋ ಇಲ್ಲೇನಾಯ್ತು, ಯಾರ್ದೋ ಸೌಂಡ್ ಬಂತಲ್ಲ ಅಂಥೇಳಿ. ಅವಾಗ ಅಳಿಲು ಗಾಬರಿಯಿಂದ ಅವಾಗ ಒಂಥರ ಭಯದಲ್ಲಿ ಇದ್ದಂತಹ ವಾತಾವರಣ ಸೃಷ್ಟಿಯಾಯಿತು. ಮಂಗಣ್ಣ, ಇದು ನಿನ್ನ ಬಾಲವೇ, ಜೋಕಾಲಿ ಎಂದು ತಿಳಿದು ಜಿಕ್ಕುತ್ತಿದ್ದೆ. ಅವಾಗ ಅಳಿಲು ಏನಾಯಿತು ಗಾಬರಿಂದ, ಓ ಮಂಗಣ್ಣ ಇದು ನಿನ್ನ ಬಾಲನ, ಅಯ್ಯೋ ನಂಗೆ ಗೊತ್ತಾಗಲಿಲ್ಲ ನಿನ್ನ ಬಾಲ ಅಂತೇಳಿ, ಆದ್ರೆ ನಾ ಏನು ಮಾಡಿದ್ನಿ, ಇದು ಜೋಕಾಲಿ ಅಂತ ತಿಳ್ಕೊಂಡು ಜೀಕಾತಿದ್ನಿ, ಜೋಕಾಲಿ ಆಡಾತಿದ್ನಿ, ನನ್ನನ್ನು ಕ್ಷಮಿಸು ಎಂದು ಹೇಳಿತು ನೋಡಿ. ಅವಾಗ ಅದೇನು ಮಾಡ್ತು? ಸಾರಿ ಅಂತ ಕೇಳ್ತು. ಹೌದಾ, ಸಾರಿ ಅಂತಂದ್ರೆ ಅದು ಪರ್ಯಾಯಪದ ಕನ್ನಡದಲ್ಲಿ ಅಂತೀವಿ ಕ್ಷಮಿಸು. ಅವಾಗ ಅದು ಮಂಗಣ್ಣ ಇದು ನಿನ್ನ ಬಾಲ ಅಂತೇಳಿ ನಂಗೆ ಗೊತ್ತಿರಕ್ಕಿಲ್ಲ, ನಾನು ಜೋಕಾಲಿ ಅಂತೇಳಿ ತಿಳ್ಕೊಂಡು ಆಡಾಕತ್ತಿದ್ನಿ, ಆದ್ರೆ ಈಗ ನೀ ಹೇಳಿದ ಮೇಲೆ ನಂಗೆ ಗೊತ್ತಾಯ್ತಲ್ಲ, ಅದಕ್ಕೆ ನೀ ನನ್ನನ್ನು ಕ್ಷಮಿಸ್ಪ, ನಾ ತಪ್ಪು ಮಾಡೇನಿ, ನಿನ್ನ ಬಾಲವನ್ನು ಹಿಡ್ಕೊಂಡು ನಾ ಜೋಕಾಲಿ ಆಡಾಕತ್ತೀನಿ, ದಯಮಾಡಿ ನನ್ನನ್ನು ಕ್ಷಮಿಸು ಮಂಗಣ್ಣ ಮಂಗಣ್ಣ ಅಂಥೇಳಿ ಯಾರನ್ನ ಯಾರು ಕೇಳಿತು? ಅಳಿಲು ಮಂಗವನ್ನು ಅಂದ್ರೆ ಕೋತಿಯನ್ನು ಕೇಳಿತು, ಬಾಲವನ್ನು ಬಿಟ್ಟಿತು. ಅವಾಗ ಕೇಳಿ ನನ್ನನ್ನು ಕ್ಷಮಿಸ್ಪ ಮಂಗಣ್ಣ ಮಂಗಣ್ಣ ಅಂಥೇಳಿ ಅಂದ್ಕೊಂಡು ಅಳಿಲು ಏನು ಮಾಡ್ತು? ತಾನು ಹಿಡಿದುಕೊಂಡಿರುವಂತಹ ಬಾಲವನ್ನು ಬಿಟ್ಟಿತು. ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು. ಅವಾಗ ಅಳಿಲು ಏನು ಮಾಡ್ತಪ್ಪ ಅಂದ್ರೆ ಓಡಿ ಹೋಯ್ತು. ಓಡಿ ಹೋಗಿ ಮತ್ತು ತನ್ನ ಮರದ ಕೊಂಬೆಯನ್ನು ಏರಿತು. ನೋಡಿ ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ಆ ಕೋತಿ ಮತ್ತು ಅಳಿಲಿನ ಪಾಠವನ್ನು ನಾವು ಇಂದಿನ ತರಗತಿಯಲ್ಲಿ ನೋಡಿದ್ವಿ. ನಾವು ಇದರಿಂದ ತಿಳ್ಕೊಳ್ಬೇಕಾಗಿದ್ದು ಏನಪ್ಪ ಅಂತಂದ್ರೆ, ನಾವು ಯಾರಿಗಾದರೂ ತಪ್ಪನ್ನು ಮಾಡಿದ್ರೆ ಅಥವಾ ಅವ್ರಿಗೆ ಗೊತ್ತಿಲ್ಲದೆ ನಾವೇನೋ ಕೆಲವೊಂದು ಸಲ ಗೊತ್ತಿದ್ದು ತಪ್ಪನ್ನು ಮಾಡ್ತೀವಿ, ಇನ್ನು ಕೆಲವೊಂದು ಸಲ ಗೊತ್ತಿಲ್ಲದೇನೋ ತಪ್ಪು ಮಾಡ್ತೀವಿ. ಅದು ತಪ್ಪು ಅಂತ ಅನ್ನಿಸಿದಾಗ ಇನ್ನೊಬ್ಬರ ಕಡೆಯಿಂದ ನಮ್ಮ ತಪ್ಪು ಅಂತ ತಿಳುವಳಿಕೆ ಮನವರಿಕೆ ಆದಂಥ ಸಂದರ್ಭದಲ್ಲಿ ಅಥವಾ ಬೇರೆಯವರು ಬಂದು ನೀನು ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಪುಟಾಣಿಗಳೇ, ನಾವೇನು ಮಾಡ್ಬೇಕು? ತಕ್ಷಣ ಸಾರಿ ಅಥವಾ ನಮ್ಮನ್ನು ಕ್ಷಮಿಸ್ರಿ, ದಯಮಾಡಿ ಕ್ಷಮಿಸ್ರಿ, ನಂಗೆ ಗೊತ್ತಾಗಲಿಲ್ಲ, ಆವಾಗ ನಮ್ಮನ್ನ ದಯಮಾಡಿ ಕ್ಷಮಿಸಿ ಅಂತ ಹೇಳಿ ನಾವು ಒಂದು ಪದವನ್ನು ಕೇಳಬೇಕು. ಈ ಕೇಳೋದ್ರಿಂದ ನಾವೇನು ಸಣ್ಣವರಾಗುವುದಿಲ್ಲ. ಆವಾಗ ನಮ್ಮ ಮತ್ತು ಅವರ ನಡುವೆ ಇರುವಂತಹ ಬಾಂಧವ್ಯ ಇನ್ನೂ ಗಟ್ಟಿ ಆಗ್ತೈತಿ, ಇನ್ನೂ ಉತ್ತಮವಾಗ್ತೈತಿ, ಸಂಬಂಧ ಬಿಗಿ ಆಗ್ತೈತಿ. ಹೌದಾ? ಇದರಿಂದ ಏನಾಕತಿ, ನಮ್ಮಿಬ್ಬರ ನಡುವೆ ಇರುವಂತಹ ಸಂಬಂಧ ಅತ್ಯುತ್ತಮವಾಗಿ ಬೆಸೀಲಿಕ್ಕೆ ಆರಂಭವಾಗ್ತೈತಿ. ಹೌದಾ? ಅದಕ್ಕಾಗಿ ನಾವು ಏನೇ ತಪ್ಪನ್ನು ಮಾಡಿರುವಂಥ ಸಂದರ್ಭದಲ್ಲಿ ತಪ್ಪನ್ನು ಮಾಡಿಸ್ಕೊಂಡವ್ರಿಗೆ ಅವ್ರಿಗೆ ಏನು ಮಾಡ್ಬೇಕು, ನಾವು ಹೋಗಿ ದಯಮಾಡಿ ಸಾರಿ ಅಥವಾ ಕ್ಷಮಿಸು ಅಂತ ಹೇಳಿ ಒಂದು ಪದವನ್ನು ಕೇಳಬೇಕು. ಪುಟಾಣಿಗಳೇ, ಎಲ್ಲರೂ ಕೇಳ್ತಿರಲ್ವಾ? ಈಗ ಅಮ್ಮನ ಹತ್ರ ಏನೋ ನಾವು ಏನೋ ತಪ್ಪು ಮಾಡಿರ್ತೀವಿ, ಅಮ್ಮ ಬಡ್ಲಿಕ್ಕೆ ಬರ್ತಿರ್ತ, ಅಮ್ಮ ಸಾರಿ ಅಮ್ಮ, ಅಪ್ಪ ಸಾರಿ ಅಪ್ಪ, ಅಪ್ಪ ಕ್ಷಮಿಸು ಅಪ್ಪ, ಅಮ್ಮ ಸಾರಿ ಅಮ್ಮ, ಅಮ್ಮ ಕ್ಷಮಿಸು ಅಮ್ಮ ಅಂತ ಅಂದ್ಕೂಡ್ಲೆ ಅವ್ರು ಏನು ಮಾಡ್ತಾರೆ, ಓ ಖುಷಿಯಿಂದ ನನ್ನ ಮಕ್ಕಳು ಅಥವಾ ನನ್ನ ಮಗು ಅಥವಾ ನನ್ನ ಮಗ ಅಥವಾ ನನ್ನ ಮಗಳು ನನಗೆ ಸಾರಿ ಕೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡು ಅವ್ರು ನಮ್ಮನ್ನು ಏನು ಮಾಡ್ತಾರೆ, ಕ್ಷಮಿಸಿಬಿಡ್ತಾರ. ಹೌದಾ ಪುಟಾಣಿಗಳೇ? ಈ ಪದ್ಯವನ್ನು ಎಲ್ಲರೂ ಓದ್ಕೊಂಡು ಬನ್ನಿ. ನಾಳೆ ದಿನ ನಾವೇನು ಮಾಡೋಣ, ಕ್ಲಾಸ್ನಲ್ಲಿ ಈ ಪಾಠದ ಪ್ರಶ್ನೋತ್ತರಗಳನ್ನ ಅಭ್ಯಾಸ ಮಾಡೋಣ. ಈ ಪಾಠ ನಿಮ್ಮೆಲ್ಲರೂ ತಿಳಿದಿದೆ ಅಲ್ವಾ ಮಕ್ಕಳೇ? ಸರಿ, ಇಂದಿನ ಪಾಠವನ್ನು ಕೋತಿ ಮತ್ತು ಅಳಿಲು ಎಂಬ ಪಾಠವನ್ನು ನೀವೆಲ್ಲರೂ ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಮಕ್ಕಳೇ. ಎಲ್ಲರಿಗೂ ನಮಸ್ಕಾರ.